ಬುದ್ಧನ ಜನ್ಮಸ್ಥಳ ಲುಂಬಿನಿ ಯಾ ಕಪಿಲವಸ್ತು, ಅದನ್ನ ಸರೌಂಡಿಂಗ್ಸ್ ಎಲ್ಲ ನೋಡಿದ ನಂತರ ಅಲ್ಲಿಂದ ನಮ್ಮ ಪಯಣ ಒಂದು five to seven hours journey ಪೋಖ್ರಾಕ್ಕೆ ಹೋಗ್ತಾ ಇದ್ದೀವಿ. ನಮಸ್ಕಾರ ಸ್ನೇಹಿತರೆ, ನಾ ಸಂಜನಾ, ಇದು ಸಂಜನಾ ಕ್ರಿಯೇಷನ್. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಈಗ ಹೋಗ್ತಾ ಇರುವಂಥದ್ದು ಪೋಖ್ರಾ, ಅತ್ಯಂತ ಬ್ಯೂಟಿಫುಲ್ ಸಿಟಿ, ತುಂಬಾ ಚೆನ್ನಾಗಿದೆ. ನಾವು ಹೇಗೆ ಹೋಗ್ತಾ ಇದ್ದೀವಿ ಅನ್ನೋ ಒಮ್ಮೆ ಈ ವಿಡಿಯೋದಲ್ಲಿ ನೋಡಿಬಿಡೋಣ ಬನ್ನಿ. ರೋಡ್ ಕೂಡ ನಿಮಗೆ ತೋರಿಸ್ತಾ ಇದ್ದೇನೆ, ಆಲ್ರೆಡಿ ನಿಮಗೆ ಒಮ್ಮೆ ತೋರಿಸಿದ್ದೆ ಯಾವ ರೀತಿ ಇದೆ ನೇಪಾಳದ ರೋಡ್ಗಳು. ಅಂದ್ರೆ ಆ, ಶೇಕಡ seventy percent of hill place ಇಲ್ಲಿ ಎಪ್ಪತ್ತರಷ್ಟು ಆ, ಪರ್ವತ ಗುಡ್ಡ ಬೆಟ್ಟಗಳು. ಸೊ ಆ ಒಂದು ಆ, ಪರ್ವತದ ಮಧ್ಯೆ, ಎರಡೂ ಪರ್ವತದ ಮಧ್ಯೆ ರೋಡ್ ಹೇಗಿರುತ್ತೆ ಅನ್ನೋದನ್ನ ತೋರಿಸ್ತಿದ್ದೀನಿ ಸ್ನೇಹಿತರೆ. But Pokhara city is very very beautiful. But ನಾವು ಹೇಗೆ ಹೋಗ್ಬೇಕು ನೋಡಿ. ಆಲ್ರೆಡಿ ಆಗಾಗ ನೇಪಾಳದಲ್ಲಿ ಆಗುತ್ತಿರುವ ಭೂಕುಸಿತ ಅಥವಾ ಭೂಕಂಪವನ್ನ ನೀವು ಕೇಳ್ತಾ ಇರ್ತೀರಾ, ಟಿವಿ ಚಾನೆಲ್ ನ್ಯೂಸ್ ಅಲ್ಲಿ ನೋಡ್ತಾ ಇರ್ತೀರಲ್ಲ. ನೋಡಿ, ಇದು ಕೂಡ ಈ ಒಂದು ರಸ್ತೆ ಕೂಡ ಇನ್ನು ಒಂದು ವರ್ಷದ ಹಿಂದೆ ಆಗಿತ್ತು, ಪುನಃ ಅವರು ಸರಿ ಮಾಡಿ ಹೀಗೆ ಇಷ್ಟು ಮಾಡಿದ್ದಾರೆ. ಎಸ್, ಪೋಖ್ರಾದ ಮುಂಜಾನೆಯಲ್ಲಿ ನಾವು ಇದ್ದೇವೆ. ಈಗ ದೂರದಲ್ಲಿ ಪೋಖ್ರಾ ಅನ್ನೋ ಬೋರ್ಡನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಎಸ್, ಈ ಬ್ಯೂಟಿಫುಲ್ ಸಿಟಿ. ಇಲ್ಲಿ ಏನೇನು ನೋಡುವಂಥದ್ದಂತ ಒಮ್ಮೆ ನಿಮಗೆ ಹೇಳ್ಬಿಡ್ತೀನಿ ನಾನು. ಇಲ್ಲಿ ನಾವು Devis Falls, Gufa Mahadeva caves, Bindyabasini temple, Ganapati Shiva caves, Talbarahi Mandir and Phewa lake, ಇದೆಲ್ಲವನ್ನ ನಾನು ಇವತ್ತು ನಿಮಗೆ ಸೈಡ್ ಸೀನರಿ. ಸೊ ಈ ಒಂದು ಪೋಖ್ರಾ ಸಿಟಿಯಲ್ಲಿ ಮತ್ತೆ ಶಾಪಿಂಗ್, ಇಲ್ಲಿಯ ಶಾಪಿಂಗ್ ನೋಡಿದ್ರೆ ತಲೆ ಕೆಟ್ಟೋಗುತ್ತೆ ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ ಇಲ್ಲಿ. ಸೊ ಈ ಎಲ್ಲ ಐಟಮ್ಗಳು ಇಲ್ಲಿ ಸಿಗುವಂಥದ್ದು ಪುನಃ ಕಠ್ಮಂಡುದಲ್ಲಿ ಸಿಗೋಲ್ಲ. ಸೊ ಶಾಪಿಂಗ್ ಏನಿದ್ರು ನೀವು ಇಲ್ಲೇ ಮಾಡಬೇಕು. ಇಲ್ಲೂ ಮಾಡ್ಬೋದು, ಅಲ್ಲೂ ಮಾಡ್ಬೋದು, ಬಟ್ ಇಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಪೋಖರಾ ಪೋಖರದಲ್ಲಿ ಇರುವಂಥ ಒಂದು ವ್ಯೂ, ಸೈಡ್ ವ್ಯೂ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಹೋಟೆಲಲ್ಲಿ ನಾವು ಇದ್ದೀವಿ.
ಅಂದ್ರೆ ಚೈನಾ ವಸ್ತು ಇರ್ಬೋದು, ಫಾರಿನರ್ಸ್ ಅಂತೂ ತುಂಬಾ ಇರ್ತಾರೆ. ಸೊ ಫ್ರೆಂಡ್ಸ್, ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡಬೇಡಿ.
ಹೋಟೆಲ್ನ ಮೇಲ್ಭಾಗದಿಂದ ನಾನು ನಿಮಗೆ ಕವರ್ ಮಾಡ್ತಾ ಇದ್ದೀನಿ.
ನಿಮಗೆ ಒಮ್ಮೆ ನೇಪಾಳದ ಪೋಖ್ರಾಕ್ಕೆ ಹೋದಷ್ಟು ಖುಷಿ ಆಗತ್ತೆ ಈ ಒಂದು ವಿಡಿಯೋ ನೋಡೋದ್ರಿಂದ.
ಸೀನರಿ ಭಾಳ ಚೆನ್ನಾಗಿದೆ. ಹಿಮಾಲಯದ ನಾವು ಹತ್ರ ನೋಡ್ತಾ ಅಂತ.
ನೋಡ್ತೀರಲ್ಲ, ಹಾಗೆ ಒಂದು ನಿಮ್ಮ ಲೈಕ್ ಇರಲಿ, ಕೊಟ್ರೆ ಆ ಲೈಕ್, ಹಾಗೆ ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇಲ್ಲಿ ನಾವು ಉಳಿದುಕೊಂಡ ಹೋಟೆಲ್ ಒಂದು ಯೆಲ್ಲೋ ಪಗೋಡ.
ವೆರಿ ನೈಸ್.
ಸೊ ಈ ಹೋಟೆಲ್ನ ಮೇಲಿನ ಭಾಗದಿಂದ ನಾನು ಶೂಟಿಂಗ್ ಮಾಡ್ತಾ ಇದ್ದೇನೆ. ಸೊ ಸುತ್ತಮುತ್ತಲೂ ಒಮ್ಮೆ ಕಣ್ಣಾಡಿಸಿದಾಗ ನೋಡಿ, ಯೆಲ್ಲೋ ಪಗೋಡ.
ಎಸ್, ಪಗೋಡ ಅಂದ್ರೆ ಟಾಲ್ ಬಿಲ್ಡಿಂಗ್ ಅಂತ ಅರ್ಥ.
ಸೊ ಫ್ರೆಂಡ್ಸ್, ಈ ವಿಡಿಯೋ ಒಂದು ನಿಮಗೆ ಸ್ವಲ್ಪ ಲೇಟ್ ಆಯ್ತು, ಯಾಕೆಂದ್ರೆ ನಾವು ಟೂರಿಗೆ ಹೋದಾಗ ವಿಡಿಯೋ ಎಡಿಟಿಂಗ್ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ ಸ್ನೇಹಿತರೆ. ಸೊ ಒಂದು ಮನೆಗೆ ಬಂದು ಮಾಡ್ಬೇಕು, ಇಲ್ಲ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಇದೆಲ್ಲವನ್ನು ನಿಮಗೆ ಗೊತ್ತಾಗತ್ತೆ ಅನ್ಕೊಂಡಿದ್ದೀನಿ. ಬನ್ನಿ, ಆ, ನಾವೀಗ ಡೇವಿಸ್ ಫಾಲ್ಸ್ಗೆ ಹೋಗೋಣ. Hi friends, Devis Falls or Devis Falls in Pokhara, Nepal.
ಎಲ್ಲ ಹೋಗ್ತಾ ಇದ್ದೀರಾ?
ಇದು ಇದು ಪೋಖ್ರಾದಿಂದ ಹತ್ತಿರವೇ ಇದೆ, ಇದು ಜಾಸ್ತಿ ದೂರ ಹೋಗ್ಬೇಕಾಗಲ್ಲ. ಮಿನಿ ಬಸ್ ಅಲ್ಲಿ ಕೂಡ ಹೋಗ್ಬೋದು, ಅಥವಾ ನಾವು ಬಸ್ ಮಾಡಿಕೊಂಡದ್ದಲ್ಲಿ ಕೂಡ ಹೋಗ್ಬೋದು. ಈಗ ನೋಡಿ, ಡೇವಿಸ್ ಫಾಲ್ಸ್ ನೋಡ್ತಾ ಇದ್ದೀರಲ್ಲ ಬೋರ್ಡ್, ನಾವು ಎಂಟ್ರಿ ಆಗ್ತಾ ಇದ್ದೀವಿ. ಸೊ ಎಂಟ್ರಿ ಆದಾಗ ಇಲ್ಲಿ ನಮಗೆ ಟಿಕೆಟ್ ಒಂದು ಚಾರ್ಜಸ್ ನೇಪಾಳಿ ರುಪೀಸ್ ಅಲ್ಲಿ ಒನ್ ಫಿಫ್ಟಿ ಇರುತ್ತೆ, ಬಟ್ ಇಂಡಿಯನ್ ರುಪೀಸ್ ಒಂದು ಹಂಡ್ರೆಡ್ ರುಪೀಸ್ ಅವ್ರ ನೈಂಟಿ ರುಪೀಸ್ ತಗೊಳ್ತಾರೆ. ಓಕೆ, ಓಕೆನಾ? ಈ ಇದನ್ನ ತಗೊಂಡಾದ್ಮೇಲೆ ನಾವು ಒಳಗೆ ಎಂಟ್ರಿ ಮಾಡ್ಬೇಕಾಗುತ್ತದೆ. ಅಲ್ಲಿ ಫಾಲ್ಸ್ ಅನ್ನ ನೋಡ್ಬೇಕು ಮತ್ತು ಸುತ್ತಮುತ್ತಲು ಗಾರ್ಡನ್ ಮತ್ತೆ ಚಿಕ್ಕ ಒಂದು ಮನೋಕಾಮನ ದೇವಿ ಟೆಂಪಲ್, ಇದನ್ನೆಲ್ಲ ನಾನು ಒಳ್ಳೆ ನಿಮ್ಗೆ ಕವರ್ ಮಾಡಿ ತೋರಿಸ್ತಾ ಇದ್ದೀನಿ. ಓಕೆನಾ? ಪಟಾಲೆ ಚಾಂಗು ಅಂದ್ರೆ ನೇಪಾಳಿ ವರ್ಡ್ ಇದು, or official name means underworld water falls, ಅಂದ್ರೆ ಭೂಗತ ಜಲಧಾರೆ ಅಂತ.
ದೇವಿ ಫಾಲ್ಸಿನ ಒಳಗಡೆ ಅಂದ್ರೆ ಎಂಟ್ರಿ ಆಗ್ತಾ ಇದ್ದೀವಿ.
ಸ್ನೇಹಿತರೆ, ಈಗ ನಾವು ಒಳಗೆ ಎಂಟ್ರಿ ಆಗಿದ್ದೀವಿ. ನಾನು ಹೇಳ್ತಾ ಹೋಗ್ತಾ ಇರ್ತೇನೆ, ನೀವು ಇದ್ರ ಬಗ್ಗೆ ನೋಡ್ತಾನು ಬನ್ನಿ, ಕಿವಿಯಲ್ಲಿ ಕೇಳ್ತಾನು ಬನ್ನಿ ಅಲ್ವಾ?
ಈ ದೇವಿ ಫಾಲ್ಸ್ ಏನು ಕೇಳಿದ್ರೆ, ಇಲ್ಲಿ ದೇವೀಸ್ ಹೇಳೋದನ್ನು ಈ ಒಂದು ಫಾಲ್ಸ್ ಅಲ್ಲಿ ಸೂಸೈಡ್ ಮಾಡ್ಕೊಂಡಂತೆ.
ಓಕೆ, ಯಾಕೆ ಈ ಒಂದು ಡೇವಿಸ್ ಫಾಲ್ಸ್ ಅಂತ ಬಂತು ಅಂತ ಹೇಳಿದ್ರೆ, ಮತ್ತೊಂದು ದಂತಕಥೆಗಳ ಪ್ರಕಾರ ಡೇವಿಸ್ ಅನ್ನೋ ಸ್ವಿಸ್ ದೇಶದ ಸಂದರ್ಶಕನೊಬ್ಬ, ಅವನ ಹೆಸರು ಡೇವಿಡ್ ಅಂತ, ತನ್ನ ಗೆಳತಿಯನ್ನು ಕರೆದುಕೊಂಡು ಬಂದಿದ್ನಂತೆ.
ಸೊ ಹಾಗಾಗಿ ಈ ಒಂದು ಹೆಸರನ್ನ ಇಲ್ಲಿ ಬಂದಿರುವಂತದ್ದು. ಸೊ ನಾವೀಗ ದೇವಿ ಫಾಲ್ಸ್ ಹೇಗಿದೆ ಅಂತ ನೋಡ್ಕೊಳ್ಳೋಣ, ಓಕೆನಾ? ದೇವಿ ಫಾಲ್ಸ್ ಸರೌಂಡಿಂಗ್ಸ್ ಎಲ್ಲ
ಆಗ ಅಲ್ಲಿಯ ಸಿಂಕ್ ಹೋಲಿಗೆ ಬಿದ್ದು ಮುಳುಗಿ ಹೋದ್ನಂತೆ. So Buddha was born in Nepal ಅಂತ ಇದೆ.
Buddha is born in Nepal.
S, ಓಕೆ.
So ನಾವೀಗ ನೇಪಾಲ್ನ ಒಂದು ಸ್ಥಳವನ್ನ ನೋಡ್ತಾ ಇದ್ದೀವಿ ಸ್ನೇಹಿತರೆ, ನೋಡಿ.
ಹಾಗೂ ಅಲ್ಲಿ ಆ ಬಿದ್ದು ಹೋಗಿದ್ದ ಅಂತ ಅದ್ರ ಮೇಲೆ ಆ ತರ ಒಂದು ಹೆಸರು ಬಂತು ಅಂತ ಹೇಳ್ತಾ ಇದ್ದಾರೆ.
ಈಗ ನಾವು ದೇವೀಸ್ ಫಾಲ್ಸ್ಗೆ ಬಂದಿದ್ದೀವಿ. ದೇವೀಸ್ ಫಾಲ್ಸ್ ಏನು ಕೇಳಿದ್ರೆ, ದೇವಿ ಅನ್ನೋ ಒಬ್ಬನು ಈ ಒಂದು ಫಾಲ್ಸ್ ಅಲ್ಲಿ ಸೂಸೈಡ್ ಮಾಡ್ಕೊಂಡಂತೆ. ಸೊ ಹಾಗಾಗಿ ಈ ಒಂದು ಪ್ಲೇಸ್ ದೇವೀಸ್ ಫಾಲ್ಸ್ ಅಂತ.
ಎಸ್, ಹಾಗಾಗಿ ಇದಕ್ಕೆ ಡೇವಿಸ್ ಫಾಲ್ಸ್ ಅಂದ್ರೆ ದೇವಿಸ್ ಫಾಲ್ಸ್ ಅಂತ ಕೂಡ ಗೂಗಲ್ ಅಲ್ಲಿ ನಾವು ಅದರ ಹೆಸರನ್ನ ನೋಡ್ಬೋದು. ಇಲ್ಲಿ ಒಂದಷ್ಟು ಸ್ಟೆಪ್ಸ್ ಗಳಿವೆ, ಅಂತದೇನು ದೂರ ಹೋಗ್ಬೇಕಾಗಿಲ್ಲ. ಒಂದು ಇಪ್ಪತ್ತು ಮೂವತ್ತು ಸ್ಟೆಪ್ಸ್ ಅನ್ನ ಇಳಿದ್ರೆ ಒಂದು ಕಲ್ಲು ಬಂಡೆಗಳ ಮಧ್ಯೆ ಆ ಹರಿತಾ ಇರುವ ನೀರನ್ನ ನೋಡ್ಬೋದು. ಈ ನೀರಿನ ಒಂದು ವಿಶೇಷತೆ ಹೇಳ್ತೇನೆ ಬನ್ನಿ, ಎಲ್ಲಿಂದ ಎಷ್ಟು ಲೆಂತ್ ಅಂತೇಳಿ. ಈ ಒಂದು ವಾಟರ್ ಫಾಲ್ಸ್ ಲೆಂತ್ ಒಂದು ಫೈವ್ ಹಂಡ್ರೆಡ್ ಮೀಟರ್ ಅಂತೆ, ಅಂಡ್ ಡೆಪ್ತ್ ಹಂಡ್ರೆಡ್ ಫೀಟ್, ನೂರು ಫೀಟು ಇದು ಅಡಿ ಆಳ ಇದೆ ಅಂತ. ಸೊ ಈಗ ನಾವು ಇದನ್ನ ಅಷ್ಟು ನೀರು ಕಾಣ್ತಾ ಇಲ್ಲ, ಬಟ್ ಇದು ಒಂದು ಮುನ್ನೂರ ಅರವತ್ತೈದು ದಿನಗಳು ಕೂಡ ಇಲ್ಲಿ ನೀರು ಇರುತ್ತೆ. ಇಲ್ಲಿ ಸ್ವಲ್ಪ ಕಡಿಮೆ ಆಗಿದೆ ಈಗ, ಬಟ್ ನೋಡುವಂತ ಒಂದು ಸಮಯ ನಿಮಗೆ ಕೂಡ ಹೇಳ್ತೇನೆ, ಯಾವ ಒಂದು ಟೈಮಲ್ಲಿ ನೀವು ಬರ್ಬೋದು ಅಂತೇಳಿ. ಜೂನ್ ದಿಂದ ಸೆಪ್ಟೆಂಬರ್ ಒಳಗೆ ಒಂದು ಒಳ್ಳೆ ಟೈಮ್ ಸ್ನೇಹಿತರೆ ಇಲ್ಲಿ ಬರುವಂತದ್ದು. ನೋಡಿ, ಯಾರ ಒಂದು ಟೈಮಲ್ಲಿ ಇಷ್ಟು ಚಂದ ನೀರು ಬರುತ್ತೆ ಇಲ್ಲಿ. ಓಕೆ, ಕಲ್ಲು ಬಂಡೆಗಳ ಮಧ್ಯೆ ಅಂಡರ್ ಗ್ರೌಂಡ್ ಟನಲ್ ಮುಖಾಂತರ ರಸ್ತೆ ದಾಟಿ ಆ ಕಡೆ ಇರುವ ಗುಪ್ತೇಶ್ವರ ಮಹಾದೇವ ಕೇವ್ ಅಲ್ಲಿ ಕನೆಕ್ಟ್ ಆಗುತ್ತೆ. ಫ್ರೆಂಡ್ಸ್, ಆ ಗುಪ್ತೇಶ್ವರ ಕೇವ್ಸ್ ಕೂಡ ಮುಂದೆ ನಾನು ತೋರಿಸ್ತಾ ಇದ್ದೇನೆ. ಬಟ್ ಎಂತ ಆಶ್ಚರ್ಯ, what A wonderful. ನೋಡಿ ಸ್ನೇಹಿತರೆ, ಇಲ್ಲಿ Devis Falls is located in the heart of the Pokhara in Nepal. It is a beautiful cascading waterfalls that comes out of tunnel and falls into a cave. ಗುಹೆಯಿಂದ ಬಂದಿರುವಂತ ಒಂದು ಅದ್ಭುತವಾದ, ಯಾವುದೇ ಮನುಷ್ಯನ ನಿರ್ಮಿತ ಅಲ್ಲ ಸ್ನೇಹಿತರೆ ಇಲ್ಲಿ. ಓಕೆನಾ? ಇದೆಲ್ಲವನ್ನ ಒಂದು ನೋಡುವಂತ ಒಂದು ಭಾಗ್ಯ ನಮಗೆ ಸಿಕ್ಕಿದ್ದು ನಿಜವಾಗ್ಲೂ ಒಂದು ಪುಣ್ಯವೇ ಸರಿ.
ನೋಡಿ, ಇದು ಮನೋಕಾಮನ ದೇವಿ ಬಾವಿಯೊಳಗೆ ಇರುವಂತದ್ದು ಸ್ನೇಹಿತರೆ. ಇದು ಮನೋಕಾಮನ ದೇವಿ. ಇಂದು ಮುಂದೆ ಟೆಂಪಲ್ ಬೇರೆ ಇದೆ.
ಏನು
ಇದು ಒಂದು ಚಿಕ್ಕ ಒಂದು ಬಾವಿಯೊಳಗೆ ಇರುವಂತದ್ದು ಚಿಕ್ಕ ಮೂರ್ತಿ ಇದೆ.
ಸೊ ಮನೋಕಾಮನಾ ದೇವಿ ಇಲ್ಲಿ ಆ ಒಂದು ಕಾಯಿನ್ ಹಾಕಿದ್ರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತವೆ ಅನ್ನೋದು ಇಲ್ಲಿ ಅವರ ಒಂದು ನಂಬಿಕೆ.
ಇಲ್ಲಿ ಈ ಒಂದು ಪುಟ್ಟ ದೇವರಿಗೆ ಅವರ ಇಷ್ಟಾರ್ಥಗಳು ನೆರವೇರಿದ್ರೆ ಅಥವಾ ನೆರವೇರ್ಲಿಕ್ಕೆ ಈ ಒಂದು ದುಡ್ಡು ಒಂದು ಹಾಕಿ, ನೇಪಾಳಿ ಕಾಯಿನ್ ಅದು ಹಾಕಿ ಹೋಗ್ತಾರೆ.
ಇದು ಒಂದು ಮನೋಕಾಮನಾ ದೇವಿ.
ಓಕೆನಾ? ನೋಡ್ತಾ ಇದ್ದೀರಲ್ಲ, ಇಲ್ಲಿ ಪುಟ್ಟ ಬಾವಿ ಒಳಗೆ ಇರುವಂತದ್ದು. ಒಮ್ಮೆ ಸುತ್ತಮುತ್ತಲು ಕಣ್ಣಾಡಿಸಿದಾಗ ಒಂದಿಷ್ಟು ಆ, ಎಲ್ಲವನ್ನ ನೋಡ್ತೇವೆ, ಗಾರ್ಡನ್ ಅನ್ನ ನೋಡ್ತೇವೆ, ಹಾಗೆ ಒಂದಿಷ್ಟು ಫನಿ ಫೋಟೋಗಳು, ಮುಖವಾಡಗಳು ಎಲ್ಲ ನೋಡಿದ್ರಲ್ಲ ಈಗ.
ಇಲ್ಲಿ
ಹಾಗೆ ಬಲೂನ್ ಹಾರಿಸುವಂತದ್ದು.
ಕಾಯಿನ್ ಕೊಡ್ತಾರೆ ಇವರು. ಕಾಯಿನ್ ಕೊಟ್ಟಾಗ ಈ ಒಂದು ಕಾಯಿನ್ ನೇಪಾಳಿ ಕಾಯಿನ್, ಇದು ನೇಪಾಳಿ ಕಾಯಿನ್ ಅಲ್ಲ, ಈ ನೇಪಾಳಿ ಕಾಯಿನಿಂದ ಅದನ್ನು ಆ ಬಾವಿಯೊಳಗೆ ನಿಮ್ಮ ಇಷ್ಟಾರ್ಥಗಳು ಈಡೇರಿಸಲಿಕ್ಕೆ.
ಎಸ್, ಇದು ಪಂಚಲೋಹದಿಂದ ಕೂಡಿರುವಂತ ಒಂದು ಕಾಯಿನ್ ಅಂತೆ ಇದು. ಹೇಳಿದ್ನಲ್ಲ, ಅವರ ಇಷ್ಟಾರ್ಥಕ್ಕೆ ಸಿದ್ಧಿಗೆ ಹಾಕ್ತಾರೆ ಅಂತ.
ಮಂಜಿ
ಬನ್ನಿ ಮುಂದೆ ನಾವು ಇಲ್ಲಿ ಕೂಡ ತುಂಬಾ ಶಾಪಿಂಗ್ಸ್ ಇದೆ ಸ್ನೇಹಿತರೆ.
ನೋಡಿ, ಇದೆಲ್ಲ ಫಿಫ್ಟಿ ರುಪೀಸ್ ಆಗುತ್ತೆ.
ಇಲ್ಲಿಯ ಶಾಪಿಂಗ್ ನೋಡಿ, ಇದು ಒರಿಜಿನಲ್ ನಾನು ಸಾಲಿಗ್ರಾಮ ತೋರಿಸ್ತೇನೆ ಸ್ನೇಹಿತರೆ. ನೇಪಾಳ ಅಂದ ತಕ್ಷಣ ಒಂದು ಸಾಲಿಗ್ರಾಮ ಇಲ್ಲ ರುದ್ರಾಕ್ಷ ಎರಡು ಒರಿಜಿನಲ್, ಯಾವ್ದು ಯಾವತ್ತು ಇಲ್ಲೇ ತಗೊಳ್ಬೇಕು ಅಂತ ಹೇಳ್ತಾರೆ.
ಎಷ್ಟು ಜನ ಅಂತ ಶಾಪಿಂಗ್ ಫುಲ್.
ನೋಡಿ, ಇಲ್ಲಿ ಕೂಡ ಶಾಪಿಂಗ್ ಅನ್ನು ಒಮ್ಮೆ ತೋರಿಸ್ತೇನೆ. ತುಂಬಾ ಚೆನ್ನಾಗಿದೆ. ಪೋಖ್ರಾದಲ್ಲಂತೆ ಎಲ್ಲ ತರ ಐಟಮ್ಗಳು ಸಿಗತ್ತೆ. ಯಾವ್ದು ತಗೊಳ್ಬೇಕು ಯಾವ್ದು ಬಿಡ್ಬೇಕು ಗೊತ್ತಾಗಲ್ಲ. ಇದು ಒಂದು ಚೈನಿ ಲೇಡಿ I. S, ಈಗ ಮುಂದೆ ನಾವು ಹೋಗ್ತಾ ಇರುವಂತು ಗುಫಾ ಮಹಾದೇವ ಕೇವ್ಸ್. ಇದಂತೂ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಸ್ನೇಹಿತರೆ, ನೀವು ಇದನ್ನ ನೋಡ್ಲೇಬೇಕು.
ಈಶ್ವರನ ಗುಹೆಯಲ್ಲಿ ನಾವು ಈಗ ಹೋಗ್ತಾ ಇದ್ದೇವೆ.
ಡೇವಿಸ್ ಫಾಲ್ಸ್ ನ ಎದುರುಗಡೆ ರೋಡ್ ದಾಟಿ ನಾವು ಈಚೆ ಬಂದಿದ್ದೀವಿ. ಸೊ ಇಲ್ಲಿ ಗುಪ್ ಗುಪ್ತೇಶ್ವರ ಮಹಾದೇವ ಕೇವ್ಸ್ನ ಒಂದಿಷ್ಟು ಶಾಪ್ಗಳು, ತಿಂಡಿ ಸ್ಟಾಲ್ಗಳು ಎಲ್ಲ ಇದೆ. ಅದನ್ನೆಲ್ಲ ದಾಟಿ ನಾವು ಈಗ ಇಲ್ಲಿ ಕೂಡ ಟಿಕೆಟ್ ಇದೆ. ಇದಕ್ಕೆ ಸಿಕ್ಸ್ಟಿ ಫೈವ್ ರುಪೀಸ್, ಅರವತ್ತೈದು ರೂಪಾಯಿನ ಟಿಕೆಟ್ ಪಡೆದು ನಾವು ಈ ಕೇವ್ ಒಳಗೆ ಹೋಗ್ಬೇಕು. ಈ ಕೇವ್ ಒಳಗೆ ಹೋಗೋದೇ ಬಹಳ ವಿಶೇಷತೆ ಸ್ನೇಹಿತರೆ. ಇದು ಕಲ್ಲು ಬಂಡೆಗಳ ಮಧ್ಯೆ ಆ ಕಡೆ ನೀರು ಹರಿತಿತ್ತಲ್ಲ, ಅದು ಈ ಕಡೆ ಹರಿತಾ ಇದೆ. ಅದನ್ನ ನಾನು ನಿಮ್ಗೆ ತೋರಿಸ್ತೀನಿ ಇಲ್ಲಿ. ಬನ್ನಿ, ನಾವು ದುಡ್ಡು ಕೊಟ್ಟು ಈಗ ಸ್ವಲ್ಪ ಡೌನ್ ಅಲ್ಲಿ ಹೋಗಿ ಒಂದಿಷ್ಟು ಸ್ಟೆಪ್ಗಳಿವೆ. ಆದ್ರೆ ಇಲ್ಲಿ ನೀವು ಯೂಸ್ ಮಾಡುವಂತ ಒಂದು ಶೂನಾದ್ರೂ ಹಾಕ್ಬೋದು ಅಥವಾ ಚಪ್ಪಲ್ ಆದ್ರೂ ಕೂಡ ಹಾಕ್ಬೋದು. ಪ್ರತಿಯೊಂದನ್ನು ಚೆಕ್ ಮಾಡ್ತಾರೆ. ಸೊ ಇಲ್ಲಿ ಫೋಟೋ ಅಂಡ್ ಕ್ಯಾಮರಾ ತಗೊಂಡು ಹೋಗ್ಬೋದು. ಬಟ್ ಮೇನ್ ಆಗಿ ಅಲ್ಲಿ ಟೆಂಪ್ ದೇವ್ರ ದೇವ್ರಿದೆಯಲ್ಲ, ಅಲ್ಲಿ ಫೋಟೋ ತೆಗೆಯೋ ಹಾಗಿಲ್ಲ. ನಾನು ಕೂಡ ತೆಗ್ದಿಲ್ಲ, ಅಲ್ಲಿವರೆಗೆ ಕೂಡ ನಾನು ತೆಗ್ದಿದ್ದೇನೆ. ಬನ್ನಿ ಈಗ ನೆಮ್ ಹೋಗುವ. ಹಾಗೆ ಇಲ್ಲಿ ಒಂದು ನಾರಾಯಣನ ಆ, ಮಲಗಿರುವಂತ ನಾರಾಯಣ ಮೂರ್ತಿ ಕೂಡ ಇದೆ, ಜಲನಾರಾಯಣ. ಅದಂತೂ ಬಹಳ ಅದ್ಭುತವಾಗಿದೆ. ಇದನ್ನ ಮತ್ತೆ ತೋರಿಸ್ತೀನಿ ಮುಂದೆ ಇದೇ ವಿಡಿಯೋದಲ್ಲಿ. ಯಾವುದನ್ನು ಮಿಸ್ ಮಾಡಬೇಡಿ ಸ್ನೇಹಿತರೆ, ಕಂಪ್ಲೀಟ್ ಆಗಿ ನೋಡಿ. ಹಾಗೆ ಸ್ನೇಹಿತರೆ, ಇಲ್ಲಿ ಒಂದು ಟಿಕೆಟ್ ಬೆಲೆ ಹೇಳಿದೆ, ಟೈಮಿಂಗ್ಸ್ ಹೇಳ್ತೀನಿ. ಮಾರ್ನಿಂಗ್ ಸಿಕ್ಸ್ ಟು ಸಂಜೆ ಏಳರವರೆಗೂ ಇಲ್ಲಿ ಓಪನ್ ಇರುತ್ತೆ. ಸೊ ಟಿಕೆಟ್ ತಗೊಂಡ ನಂತರದಲ್ಲಿ ಪ್ರವೇಶ ದ್ವಾರದ ನಂತರ ಒಂದು ಕಾಂಕ್ರೀಟ್ ಬಾಲ್ಕನಿ ಇದೆ, ಅಲ್ಲಿ ನಿಂತು ಸುತ್ತಮುತ್ತಲು ನೋಡ್ಬೋದು.
ಸೊ
ಪೋಖ್ರಾದ ಹಿಂದೂಗಳ ಪವಿತ್ರ ಯಾತ್ರಾ ಸ್ಥಳ ಗುಪ್ತೇಶ್ವರ ಮಹಾದೇವ ಗುಹೆಯನ್ನ ನೋಡೋಣ. ಕೆಳಗೆ ಹೋಗ್ತಾ ಇದ್ದೀವಿ ಈಗ. ಇದು ಯಾವಾಗ ಏನು ಅಂತ ಹೇಳ್ಬಿಡ್ತೇನೆ. ಈ ಒಂದು ಗುಹೆ ಹದಿನಾರನೇ ಶತಮಾನಕ್ಕಿಂತಲೂ ಹಿಂದಿನದು ಸ್ನೇಹಿತರೆ. ಇಲ್ಲಿ ಸ್ಥಳೀಯರ ಪುರುಷರ ಗುಂಪೊಂದು ಮೊದಲು ಇದು ಕಂಡು ಹಿಡಿತಂತೆ.
ಶಿವನ ಒಂದು ಕಾಮ ಏನು ಕಾಯಿ
ಇತಿಹಾಸದ ಪ್ರಕಾರ ಆ ಒಂದು ಪುರುಷರ ಗುಂಪು ಹುಲ್ಲು ಮತ್ತು ಶಿಲಾಖಂಡಗಳಿಂದ ಇಲ್ಲಿ ಆವೃತವಾಗಿತ್ತು. ಈ ಒಂದು ಸ್ಥಳ ಫುಲ್ ಕಲ್ಲು ಬಂಡೆಗಳ ಮಧ್ಯೆ ಇತ್ತು. ಆಮೇಲೆ ಅದನ್ನೆಲ್ಲ ಸರಿಸಿ ನೋಡಿದಾಗ ಆ ಒಂದು ಮಹಾದೇವ, ಪಾರ್ವತಿ, ನಾಗೇಶ್ವರ ಮತ್ತೆ ಸರಸ್ವತಿ ಹಿಂದೂ ದೇವರುಗಳು ಕಂಡಿತಂತೆ. ಸೊ ಅವೆಲ್ಲ ತಗೊಂಡ್ರು. ಮತ್ತೆ ಒಂದು ಗುಹೆ ಇತ್ತಲ್ಲ ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಫುಲ್ ನೀರಿನ ಒಸರುವಿಕೆ, ಇಲ್ಲಿ ಕೆಳಗೂ ನೀರು ಮೇಲೂ ಕೂಡ ನೀರು. ನೋಡ್ತಾ ಇದ್ದೀರಲ್ಲ ಇಲ್ಲಿ ಎಂಥ ಗುಹೆ ನೋಡಿ ಇದು, ಎಷ್ಟು ಆಶ್ಚರ್ಯ ವಿಚಿತ್ರ ಅಂದ್ರೆ ಇದು ಯಾರು ನಿರ್ಮಿತ ಅಲ್ಲಲ್ಲ, ಪ್ರಕೃತಿ ಎಷ್ಟು ವಿಚಿತ್ರವಾಗಿ ನೋಡಿ. ತಗ್ಗಿ ಬಗ್ಗಿ ಹೋಗ್ಲೇಬೇಕು. ಎಸ್, ಆಮೇಲೆ ಇದು ಎಲ್ಲಿಂದ ನೀರು ಬಂತು ಅಂತ ಅವರು ಯೋಚನೆ ಮಾಡಿದ್ರು. ಇದು ಡೇವಿಸ್ ಜಲಪಾತ ಫಾಲ್ಸ್ ಇತ್ತಲ್ಲ, ಅಲ್ಲಿಂದ ಬರ್ತಾ ಇದೆ ಅಂತ ಗೊತ್ತಾಯ್ತು. ನೋಡಿ, ಇದು ಒಂದು ಕಾಮಧೇನು, ಕಾಮಧೇನು ಕೂಡ ಇಲ್ಲಿ ಇದೆ. ನಂಗೆ ತುಂಬಾ ಇಷ್ಟ ಹಸು ಅಂದ್ರೆ. ಸೊ ಗುಪ್ತೇಶ್ವರ ಮಹಾದೇವ ಗುಪ್ತ ದೇವರಾಗಿ ಸೊ ಇಲ್ಲಿ ನೈನ್ಟೀನ್ ನೈನ್ಟಿ ಒನ್ ನಲ್ಲಿ ಈ ಒಂದು ಸ್ಥಳಕ್ಕೆ ಪ್ರವೇಶ ದ್ವಾರವನ್ನ ನಿರ್ಮಿಸಲಾಯಿತು. ಈ ಗುಹೆ ಸಮುದ್ರ ಮಟ್ಟಕ್ಕಿಂತ ಏಳುನೂರ ಎಪ್ಪತ್ತೆರಡು ಮೀಟರ್ ಕೆಳಗೆ ಇದೆ ಸ್ನೇಹಿತರೆ.
ಸೊ ನಾವು ದೂರ ಹೋಗ್ತಾ ಇದ್ದೇವೆ. ಸೊ ಈಗ ಅಲ್ಲಿ ಹೋಗ್ಬೇಕು ನೋಡಿ, ಕಾಣ್ತಾ ಇದೆಯಾ?
ಇದು ನೇಪಾಳದ ಅತಿ ಉದ್ದದ ಗುಹೆ ಅಂತ ಕೂಡ ಹೇಳಲಾಗುತ್ತೆ.
ಝೂಮ್ ಮಾಡಿ ತೋರಿಸ್ತೀನಿ. ಆ ಒಂದು ಸ್ಥಳಕ್ಕೆ ಈಗ ನಾವು ಎಷ್ಟು ದೂರ ಇದೆ ಗೊತ್ತಾ ಅಲ್ಲಿ ನಮಗೆ ಇಳಿಬೇಕು. ಈಗ ನಾವು ಕಾಮಧೇನುವನ್ನು ನೋಡಿದ್ವಲ್ಲ, ಸೊ ಬನ್ನಿ, ನಾನು ಅಲ್ಲಿವರೆಗೆ ವಿಡಿಯೋ ಮಾಡಲ್ಲ, ಮಾಡ್ತಾ ಮಾಡ್ತಾ ಹೋಗ್ತೇನೆ, ಓಕೆನಾ?
ಈ ಪ್ರಕೃತಿ ಸೌಂದರ್ಯ ಅಂದ್ರೆ ಕಲ್ಲಿನ ಮೆಟ್ಟಿಲು ಒಳಗೆ ಹೋಗ್ತಾ ಇರುವಾಗ ಕತ್ತಲೆ ಆಗಿಬಿಡುತ್ತೆ ಸ್ನೇಹಿತರೆ.
ಏನೇ ಹೇಳಿ ಸ್ನೇಹಿತರೆ, ಕೈಕಾಲು ಗಟ್ಟಿ ಇರುವಾಗ ಮಾತ್ರ ನಾವು ಇಂಥದೆಲ್ಲ ಒಂದು ಸ್ಥಳಕ್ಕೆ ಹೋಗಲಿಕ್ಕೆ ಸಾಧ್ಯ.
ಇಲ್ಲಿ
ಏನು ಹೇಳ್ತೀರಾ ಅಲ್ವಾ? ಕೈಕಾಲು ಗಟ್ಟಿ ಇರುವಾಗಲೇ ನಾವು ಇಂಥದ್ದೆಲ್ಲ ಸ್ಥಳಕ್ಕೆ ಹೋಗಿ ಬರಲೇಬೇಕು. ಇಲ್ಲಿ ನಮಗೆ ಫೋಟೋಗ್ರಫಿ ಇಲ್ಲ, ಓಕೆನಾ? ತೆಗೆಯೋದಿಲ್ಲ ನಾನಿಲ್ಲಿ.
ಎಸ್, ನಾವೀಗ ಗುಹೆಯ ಹೃದಯ ಭಾಗ ಅಂದ್ರೆ ಇಲ್ಲಿ ಒಂದು ಶಿವಲಿಂಗ ಇದೆ ಅಂತ ಹೇಳಿದ, ಇದು ನೈಸರ್ಗಿಕವಾಗಿ ರೂಪುಗೊಂಡ ಶಿವಲಿಂಗ.
No it is not allowed.
ಇಲ್ಲಿ ಈ ಒಂದು ಕತ್ತಲೆಯಾದ ಮತ್ತು ತೇವವಾದ ಕಾರಿಡಾರ್ಗೆ ನಾವು ಇಳಿತಾ ಇದ್ದೀವಲ್ಲ, ಇಲ್ಲಿ ಇದನ್ನ ಶಿವಲಿಂಗವನ್ನ ನಾವು ನೋಡಿದ್ವಿ. ನಾವು ಇದನ್ನ ಫೋಟೋ ಮಾಡ್ಲಿಲ್ಲ, ಯಾರೋ ತೆಗೆದಿದ್ದನ್ನ ನಾನು ಇಲ್ಲಿ ಹಾಕಿದೆ.
ಶಿವಲಿಂಗ ಇಲ್ಲಿ
ಸೊ ಈ ಒಂದು ಕಿರಿದಾದ ಹಾದಿಗಳ ಮಧ್ಯೆ ನಡೆದುಕೊಂಡು ನಾವು ಇನ್ನೂ ಕೆಳಗೆ ಹೋಗ್ಬೇಕು.
ಹಾಗೆ ಫೋಟೋ ಇಲ್ಲ ಸ್ನೇಹಿತರೆ. ಅಲ್ಲಿ ಹಾಗಾಗಿ ನಾನು ಹೊರಗಡೆಯಿಂದ ಮಾತ್ರ ಫೋನ್.
ಇನ್ನು ಒಂದಿಷ್ಟು ಮೆಟ್ಟಿಲನ್ನು ಹತ್ಬೇಕು, ಗುಹೆಯನ್ನು ದಾಟ್ಬೇಕು. ಅಪ್ಪ ಎನ್ ಎಂತ ವಿಸ್ಮಯ ಸ್ನೇಹಿತರೆ, ಇದು ಭೂಗತ ದೇವಿಯ ಜಲಪಾತದಿಂದ ಬರುವ ನೀರಿನ ಶಬ್ದ ಇದೆಯಲ್ಲ, ಇದು ಒಂದು ಸಾಹಸದ ಅರ್ಥವನ್ನು ಕೊಡುತ್ತದೆ.
ಓ
ಪ್ರತಿಧ್ವನಿಸುವ ಈ ನೀರು ಗುಹೆಯೊಳಗೆ ಎಷ್ಟು ಸೌಂಡ್ ಮಾಡ್ತಾ ಇದೆ ಗೊತ್ತಾ?
ಬೇಕು ತಗ್ಬೇಕು, ತಗ್ಗಿ ಬಗ್ಗಿ ಹೋಗ್ಬೇಕು ಇಲ್ಲಿಂದ, ಓಕೆನಾ?
ಹಾಗೆ ಒದ್ದೆಯಾದ ನೆಲ ಮತ್ತು ಮಂದ ಬೆಳಕಿನಿಂದ ಗುಹೆಯೊಳಗೆ ಪ್ರಯಾಣವು ಸ್ವಲ್ಪ ಕಷ್ಟ ಸಾಧ್ಯ. ಯಾಕಂದ್ರೆ ವಯಸ್ಸಾದ್ರಿಗೆ ಸ್ವಲ್ಪ ಹೋಗ್ಲಿಕ್ಕೆ ಕಷ್ಟ ಆಗ್ಬೋದು.
ನೋಡಿ ಇಲ್ಲಿ
ಬಟ್ ಉತ್ತಮವಾದ ಒಂದು ಬೂಟನ್ನ ಹಾಕ್ಬೋದು, ಚಪ್ಪಲಿಯನ್ನು ಕೂಡ ಹಾಕ್ಬೋದು.
ಹೋಗ್ತಾ ಹೋಗ್ತಾ
ಸ್ವಲ್ಪ ಜಾರತೆ, ಹುಷಾರಿಂದ ಹೋಗ್ಬೇಕು, ಓಕೆನಾ? ನೋಡಿ ಮುಂದೆ ನೋಡಿ ಎಷ್ಟು ಇಲ್ಲಿ ಮೇಲೆ ಕೂಡ ನೀರು ಒಸರುತ್ತೆ, ಕೆಳಗೆ ಕೂಡ ನೀರು. ಸೊ ನಾವೀಗ ಕೆಳಗೆ ಭಾಗಕ್ಕೆ ಬರ್ತಾ ಇದೀವಿ. ಇಲ್ಲಿ ಲಾಸ್ಟ್ ಪಾಯಿಂಟ್ ಅಲ್ಲಿ ನಿಂತ್ಕೊಂಡು ನೋಡ್ಬೋದು ಸ್ನೇಹಿತರೆ. ಇಲ್ಲಿ ಒಂದು ಭಾಗದಲ್ಲಿ ಹೇಳ್ತಾರೆ ಧ್ಯಾನ ಮತ್ತೆ ಯೋಗಕ್ಕೆ ಒಳ್ಳೆ ಒಂದು ಸ್ಥಳ ಅಂತೆ. ಬಟ್ ಹೇಗೆ ಕುತ್ಕೊಳ್ತಾರೆ ಗೊತ್ತಿಲ್ಲ, ಬಟ್ ಧ್ಯಾನ ಮಾಡಿದ್ರೆ ಮಾತ್ರ ನಿಜವಾಗ್ಲೂ ವಿಶಿಷ್ಟವಾದ ಆಧ್ಯಾತ್ಮಿಕ ಅನುಭವವನ್ನ ಖಂಡಿತ ಗಳಿಸ್ಕೊತೀವಿ ಅನ್ನೋದು ಸುಳ್ಳಲ್ಲ ಸ್ನೇಹಿತರೆ. ನೋಡು, ಬೋರ್ ಗರಿಯುವ ನೀರು ಬೀಳ್ತಾ ಇರೋದನ್ನ ನೋಡ್ತಾ ಇದ್ದೀರಲ್ಲ.
ಸ್ನೇಹಿತರೆ, ಅಲ್ಲಿಂದ ವಿಡಿಯೋ ಮಾಡೋದು ಕೂಡ ಕಷ್ಟ. ನಾನು ಮಾಡಿದ್ದೇನೆ, ನಿಮಗೆ ಹೇಗೆ ಅನಿಸುತ್ತೋ ಅನ್- ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ. ಇಷ್ಟು ಕಷ್ಟಪಟ್ಟು ನಾನು ಮಾಡಿದ್ದಕ್ಕೆ ನಿಮ್ಮ ಕಮೆಂಟ್ ನನಗೆ ಕು- ತುಂಬಾ ಖುಷಿ ಕೊಡುತ್ತೆ, ಸಾರ್ಥಕ ಅನ್ಸುತ್ತೆ. ಅಂಡ್ ಈ ಗುಹೆ ಸಂಕೀರ್ಣದೊಳಗೆ ಇದೆ ನಿಜ. ಮತ್ತೆ ಈ ಪ್ರದೇಶವನ್ನ ಆದಷ್ಟು ಪವಿತ್ರವಾಗಿ ಇಡಬೇಕು ಮತ್ತು ಗೌರವವನ್ನು ಕೊಡಬೇಕು. ಏನ್ ಹೇಳ್ತೀರಾ ನೀವು? ಎಸ್, ಏನೇ ಹೇಳಿ ಫ್ರೆಂಡ್ಸ್,
ಫ್ರೆಂಡ್ಸ್, ಈ ಒಂದು ಗುಹೆಗೆ ಬರಲಿಕ್ಕೆ ತುಂಬ ಕಷ್ಟ ಉಂಟು. ಇಂಥದ್ರಲ್ಲಿ ಪ್ರಾಯ ಇರುವ ಹಾಗೆ ಈ ಒಂದು ಸ್ಥಳಕ್ಕೆ ಬರಬೇಕೆ ಹೊರತು ಪ್ರಾಯ ಕಳೆದ ಮೇಲೆ ನಾವು ಇದಕ್ಕೆ ಬರಲಿಕ್ಕೆ ಆಗೋದಿಲ್ಲ. ನೋಡಿ, ಇಷ್ಟು ಬಗ್ಗಿ ಬರಬೇಕು ಈ ಒಂದು ಗುಹೆದಲ್ಲಿ. ಪಾತಲೆ ತಕ್ತು ನನಗೆ. ಓಕೆನಾ? ಯಾವತ್ತು ಪ್ರವಾಸ ಮಾಡಿ ಪ್ರಯಾಸ ಇಲ್ಲದೆ. ಓಕೆ, ಸೊ ಈ ಒಂದು ನೋಡಿ, ಎಲ್ಲ ಫುಲ್ ಗುಹೆ ಇದು. ತಲೆ ತಗ್ಗಿಸಿಕೊಂಡು ಬರಬೇಕು. ತಲೆ ತೆಗೆಸ್ಕೊಂಡು ಇಂಥ ಸ್ಥಳಕ್ಕೆ ಹೋಗೋದಲ್ಲ. ಏಜ್ ಆದಮೇಲೆ, ಮಕ್ಕಳು ಮರಿ ಆದಮೇಲೆ ಮುಗೀತು ಅಂತ ಹೇಳಿದ್ರೆ ಆಗೋಲ್ಲ. ಸೊ ಫಸ್ಟೇ ಏಜ್ ಇರುವಾಗೆ ಈ ಒಂದು ತನಕ ಸ್ಥಳಕ್ಕೆಲ್ಲ ಹೋಗಿ, ಆಮೇಲೆ ಕಾಲು ನೋವು, ಆ ಕಾಲು ನೋವು, ಈ ಕಾಲು ನೋವು ಅನ್ನೋಕ್ಕಿಂತ ಫಸ್ಟೇ ಹೋಗ್ಬಿಡ್ಬೇಕು ಅಲ್ವಾ? ಎಸ್ ಫ್ರೆಂಡ್ಸ್, ಹತ್ತಿ ಹತ್ತಿ ಸಾಕಾಯ್ತು. ನೋಡಿ, ತೋರಿಸ್ತಾ ಇದ್ದೀನಿ ಎಲ್ಲ ಈಶ್ವರ. ನೋಡಿ, ಅಲ್ಲಿ ಈಶ್ವರ ಮೇಲೆ ಕೂತಿದ್ದು. ಅಲ್ಲಿ ಫೋಟೋ ತೆಗಿಲಿಕ್ಕಿಲ್ಲ, ಸೊ ನಾನು ಫೋಟೋ ತೆಗೆಯೋದಿಲ್ಲ. ಓಕೆ, ಓಂ ನಮಃ ಶಿವ, ಓಂ ನಮಃ ಶಿವ.
ಎಸ್ ಫ್ರೆಂಡ್ಸ್, ಬಂದ ದಾರಿಯಲ್ಲಿ ನಾವೀಗ ಹೋಗ್ಬೇಕು. ಸೊ ಪುನಃ ಮೆಟ್ಟಲನ್ನು ಹತ್ಬೇಕು. ಹಿಡ್ಕೊಂಡು ಹೋಗ್ಲಿಕ್ಕೆ ಕೂಡ ಅವಕಾಶ ಉಂಟು ಅಲ್ಲಿ, ಎಲ್ಲ ಹಿಡ್ಕೊಂಡು ಹೋಗ್ಬೋದು, ಜಾರು ಜಾರದೆ ಇರುವ ಹಾಗೆ. ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ. ಎಸ್, ಇದರ ನಂತರದಲ್ಲಿ ಇಲ್ಲಿ ಸುತ್ತಮುತ್ತಲು ಒಂದು ಸಣ್ಣ ಮಾರುಕಟ್ಟೆ ಇದೆ.
ನೋಡ್ತಾ ಇದ್ದೀರಲ್ವಾ? ಸೊ ಈ ಒಂದು ಸ್ಟೆಪ್ಪಲ್ಲಿ ನಾವು
ಸೊ ಎಲ್ಲ ರೀತಿಯ ಐಟಮ್ ಇರುತ್ತೆ ಇದರಲ್ಲಿ.
ಅದ್ಭುತ
ಇದರ
ಹೋಗ್ಬೇಕು.
ಕಲಾಕೃತಿಗಳು.
ಕೃತಿಗಳು, ಕರಕುಶಲ ವಸ್ತುಗಳು ಅವರು ಮಾಡಿರುವಂಥದ್ದು, ಮತ್ತೆ ತಿಂಡಿ ಅಂತ ತಿನ್ನುವಂಥದ್ದು, ಸಾಂಪ್ರದಾಯಿಕ ನೇಪಾಳಿ ಬಟ್ಟೆಗಳು, ಆಭರಣಗಳು ಎಲ್ಲವೂ ಆ, ಸುತ್ತಮುತ್ತಲು
ಈಸಿ ಅಷ್ಟು ಹೋಗೋದು ಅಲ್ವಾ?
ಇದೆ.
ಬರುವಾಗ ನೋಡಿದ್ರಲ್ಲ ಸ್ನೇಹಿತರೆ, ಒಂದು ಅದ್ಭುತವಾದ ಹಿಂದೂ ಟೆಂಪಲ್ನ ನಂತರ ಈಗ
ಇಲ್ಲೇ ಇರುವ ಒಂದು ನಾರಾಯಣ, ಜಲನಾರಾಯಣನ
ಒಂದು ಸನ್ನಿಧಿಯಲ್ಲಿ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ನೋಡಿ, ಇದು ಕೂಡ ನೀರಿನಿಂದ ಆವೃತವಾಗಿತ್ತು ಜಲನಾರಾಯಣ. ಇದು ಮುಂದೆ ಬೇರೆ ಇದೆ, ಸೊ ಅದನ್ನ ತೋರಿಸ್ತೀನಿ ಸ್ನೇಹಿತರೆ. ಇಲ್ಲಿ ಒಂದು ಮಾರ್ಕೆಟ್ ನೋಡುವ ಬನ್ನಿ.
हाँ, बोलो, कितना उसको?
इसका Indian forty rupees,
Indian forty rupees, Nepali
Nepali sixty rupees.
Nepali sixty. See, twenty rupees difference in this small bottle. ನೋಡಿ, ಈ ಒಂದು ಚಿಕ್ಕ ಬಾಟಲ್ಗೆ ಫಾರ್ಟಿ ಇಂಡಿಯನ್. ಆಕ್ಚುಲಿ ಇಲ್ಲಿ ಭಾರತದಲ್ಲಿ ನಮಗೆ ಇಪ್ಪತ್ತು ರೂಪಾಯಿ ಮಾತ್ರ ಇಲ್ಲಿ. ಅದನ್ನೇ ಫಾರಿನ್ ಅಲ್ಲಿ, ಇನ್ನು ನೇಪಾಳದಲ್ಲಿ ತಗೊಂಡ್ರೆ ಇವರು ದೀದಿ ಫಾರ್ಟಿ ರುಪೀಸ್ ಹೇಳ್ತಾರೆ, but Nepali rupees seventy to sixty rupees.
so ನಾವು ಅಲ್ಲಿ ಹೋದಾಗ ಸ್ವಲ್ಪ ಬಿಸಿಲು ಇತ್ತು. so ನಮಗೆ ತುಂಬಾ ಬಾಯಾರಿಕೆ ಆಗ್ತಾ ಇತ್ತು. ಇದು ಕೂಡ ಬಟರ್ ಮಿಲ್ಕ್ ಅಲ್ಲಿದು ಸ್ನೇಹಿತರೆ, ಇದು ಫಾರ್ಟಿ ರುಪೀಸ್ ಇದು. ಸೊ ಇದರ ನಂತರದಲ್ಲಿ ನಾವು ಬಿಂದ್ಯಾಬಾಸಿನಿ ಟೆಂಪಲ್ ಅಂತ, ವಿಂಧ್ಯಾವಾಸಿನಿಯಲ್ಲಿ ಇರ್ತವೆ, ಹಾಗೆ ಕಾಳಿ ಮಹಾದೇವಿ ಅಂತ ಕೂಡ ಇಲ್ಲಿ ಕರೀತಾರೆ ಅದನ್ನ. ಸೊ ಅದ್ಭುತ ಶಕ್ತಿ ಇರುವಂತ ಒಂದು ಕಾಳಿ ಭಗವತಿ ಟೆಂಪಲ್ಗೆ ನಾವು ಇಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲೂ ಕೂಡ ಒಂದಿಷ್ಟು ಸ್ಟೆಪ್ಗಳನ್ನ ಹತ್ತಬೇಕು ಅಷ್ಟೇ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸ್ಟೆಪ್ಗಳನ್ನು ಹತ್ತಿದ ನಂತರ ಒಂದು ಕಾಳಿ ಭಗವತಿ ಅಥವಾ ಬಿಂದ್ಯಾಬಾಸಿನಿ ಟೆಂಪಲ್ ಅನ್ನ ನಾವು ಹೋಗ್ತಾ ಇದ್ದೀವಿ. ಇದು ಅತ್ಯಂತ ಶಕ್ತಿ ದೇವತೆ ಅಂತ ಇಲ್ಲಿ. ಹಾಗೆ ಒಂದು ಕೃಷ್ಣ ಮಂದಿರ ಕೂಡ ಇದೆ ಇಲ್ಲಿ. ಸುತ್ತಮುತ್ತಲೂ ಒಮ್ಮೆ ಕಣ್ಣ ಹಾಯಿಸಿದಾಗ ಆ ತುಂಬಾ ಹಳೆಯ ದೇವಸ್ಥಾನ, ಓಲ್ಡೆಸ್ಟ್ ಟೆಂಪಲ್ ಇನ್ pokhara. ಇದು ಸುಮಾರು ಇನ್ನೂರ ಐವತ್ತು ವರ್ಷಗಳಿಗಿಂತಲೂ ಹಿಂದಿನ ಒಂದು ಕಾಳಿ ಮಹಾದೇವಿ, ಕಾಳಿ ಭಗವತಿ ಟೆಂಪಲ್ ಅಂತ ಕೂಡ ಕರೀತಾರೆ. ಅಟ್ ದುರ್ಗಾದೇವಿ ಅಂತ ಕೂಡ ಕರೀತಾರೆ. ಇಲ್ಲಿ ಹಿಂದೂಗಳು ತುಂಬಾ ಬರ್ತಾರೆ. ಇಲ್ಲಿ ಹಿಂದೂಗಳ ಆರಾಧ್ಯ ದೇವತೆ ಬಿಂದ್ಯಾಬಾಸಿನಿ. ಸೊ ಒಂದು ಹನ್ನೆರಡು ಮೂವತ್ತಕ್ಕೆ ಬಾಗಿಲ ಹಾಕ್ತಿದ್ರು, ಬಟ್ ನಾವು ಜಸ್ಟ್ ಎಂಟ್ರಿ ಆದಾಗ ದರ್ಶನ ಸಿಕ್ಕಿತ್ತು, ಆಮೇಲೆ ಬಾಗಿಲು ಹಾಕಿದ್ರು. ಅದು ನಮ್ಮ ಪುಣ್ಯವೇ ಸರಿ. ಇದರ ನಂತರ ಒಂದು ಇದರಲ್ಲಿ ಒಂದು ಕೃಷ್ಣನ ದೇವಸ್ಥಾನ ಕೂಡ ಇದೆ. ಹಾಗೆ ಒಂದು ಶಿವನ ಟೆಂಪಲ್ ಕೂಡ ಇಲ್ಲಿ ಇದೆ. ಶಿವನ ಟೆಂಪಲ್ ಕೂಡ ನಾವು ಇಲ್ಲಿ ನೋಡ್ತೀವಿ ದೂರದಿಂದ ನೋಡಿ. ಇದು ಬಿಂದ್ಯಾಬಾಸಿನಿ ಟೆಂಪಲ್. ದೂರ ಸ್ಥಳೀಯ ಹಿಂದೂಗಳು ಇಲ್ಲಿ ಪ್ರತಿದಿನ ಬರ್ತಾರಂತೆ ಸ್ನೇಹಿತರೆ. ಯಾಕೆಂದ್ರೆ ಇದು ಬಹಳ ಶಕ್ತಿ ದೇವತೆ ಅಂತ ನಂಬಲಾಗುತ್ತೆ. ಇಲ್ಲಿ ಹಿಂದೂಗಳು ತುಂಬಾ ನಂಬ್ತಾರೆ. ಇಲ್ಲಿ ಹಿಂದೂಗಳು ತುಂಬಾ ಇದ್ದಾರೆ ಸ್ನೇಹಿತರೆ. ಸುಮಾರು ಸಿಕ್ಸ್ಟಿ ಪರ್ಸೆಂಟ್ ಆಫ್ ಹಿಂದೂಗಳು ಇಲ್ಲಿದ್ದಾರೆ. ಹಾಗೆ ಬೌದ್ಧಿಸಂ ಕೂಡ ಉಂಟು, ಯಾಕೆಂದ್ರೆ ಬುದ್ಧ ಕೂಡ ಹುಟ್ಟಿದ್ದು ಇಲ್ಲೇ ಅಲ್ವೇ. ಸೊ ಶಿವನ ಟೆಂಪಲ್ ಕೂಡ ಇಲ್ಲಿ ಒಂದು ನೋಡ್ತಾ ಇದ್ದೀವಲ್ಲ ನಾವು, ಶಿವ ಟೆಂಪಲ್. ಒಮ್ಮೆ ಒಳಗೆ ಹೋಗಿ ಬಂದ್ವಿ. ಒಂದು ಶಿವನ ದೊಡ್ಡ ಮೂರ್ತಿ ಇದೆ ಇಲ್ಲಿ ಒಳಗೆ, ಹಾಗೆ ಲಿಂಗ ಕೂಡ ಇದೆ. ಇದರ ನಂತರದಲ್ಲಿ ನಾವು ಒಂದಿಷ್ಟು ಫೋಟೋಗಳನ್ನು ತೆಗೆದ ನಂತರ ಇಲ್ಲಿ ಕೂಡ ಶಾಪಿಂಗ್ಸ್ ಇದೆ. ಒರಿಜಿನಲ್ ಸಾಲಿಗ್ರಾಮ, ಒರಿಜಿನಲ್ ಸಾಲಿಗ್ರಾಮ ಕೂಡ ಇಲ್ಲಿ ಸಿಗತ್ತೆ. ಸಾಲಿಗ್ರಾಮ ಒರಿಜಿನಲ್ ಹೇಗೆ ಅನ್ನೋದನ್ನ ನಾನು ಮುಂದೆ ತೋರಿಸ್ತೀನಿ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ, ಯಾವ ರೀತಿ ಸಾಲಿಗ್ರಾಮ ಒರಿಜಿನಲ್ ಇರುತ್ತೆ ಅನ್ನೋದನ್ನ ನಿಮಗೆ ಜಸ್ಟ್ ಅದನ್ನ ಚೆಕ್ ಮಾಡಿ ಕೂಡ ನಿಮಗೆ ತೋರಿಸ್ತೀನಿ ಅದನ್ನ. ಸೊ ಹಾಗಾಗಿ ನೀವು ಯಾವ ವಿಡಿಯೋವನ್ನು ಕೂಡ ಅರ್ಧಂಬರ್ಧ ನೋಡದೆ ಸ್ಕಿಪ್ ಮಾಡಿ ನೋಡದೆ ಕಂಪ್ಲೀಟ್ ಆಗಿ ನೋಡಿ. ಯಾಕಂದ್ರೆ ನಿಮ್ಗೆ ಒಮ್ಮೆ ನೇಪಾಳಕ್ಕೆ ಹೋಗಿ ಬಂದಷ್ಟು ಖುಷಿ ಆಗುತ್ತೆ. ನೋಡಿ, ಇಲ್ಲಿ ರುದ್ರಾಕ್ಷಿ ಮತ್ತು ಸಾಲಿಗ್ರಾಮ ಎರಡು ಒರಿಜಿನಲ್ ಸಿಗತ್ತೆ ನಿಮಗೆ. ಅದು ಒರಿಜಿನಲ್ ಹೇಗೆ ಅನ್ನೋದನ್ನ ಮುಂದಿನ ಒಂದು ನಾನು ಗಂಡಕಿ ನದಿ ಹತ್ತಿರ ಅಲ್ಲಿ ಚೆಕ್ ಮಾಡಿ ನಿಮಗೆ ತೋರಿಸ್ತೇನೆ. ನಮ್ಮ ಪ್ರಭುಗಳು ಅದನ್ನ ಹೇಗೆ ಚೆಕ್ ಮಾಡ್ತಾರೆ ಅಂತಾರೆ. ನೋಡಿ ಸ್ನೇಹಿತರೆ, ಎಲ್ಲ ಕಡೆ ಹೋದಾಗ್ಲೂ ಕೂಡ ಶಾಪಿಂಗ್ ಅಂದ್ರೆ ಇಲ್ಲಿ ಆಭರಣಗಳು, ಸರ, ಬಳೆ ತುಂಬಾ ವೆರೈಟೀಸ್ ವೆರೈಟೀಸ್ ಹಾಕಿರುತ್ತೆ. ಯಾವ್ದು ತಗೋಬೇಕು ನಿಜವಾಗ್ಲೂ ನಮ್ಗೆ ಎಷ್ಟು ಶಾಪಿಂಗ್ ಮಾಡಿದ್ವಿ ಅಂತ ಹೇಳಿದ್ರೆ, ಎಸ್ ಈಗ ನಾವು ಮುಂದೆ ಹೋಗ್ತಾ ಇದ್ವಿ ಒಂದು ಮತ್ತೊಂದು ಕೇವ್ಸಿಗೆ. ಇದು ಗಣಪತಿ ಶಿವ ಕೇವ್ಸಿ. ಇಲ್ಲಿ ಕೂಡ ಶಿವ ಮತ್ತು ಬೇರೆ ಬೇರೆ ದೇವರುಗಳನ್ನ ಇಟ್ಟಿದ್ದಾರೆ. ಇಲ್ಲಿ ಕೂಡ ನಾವು ಗುಹೆ ಒಳಗೆ ಹೋಗ್ಬೇಕು, ಆದ್ರೆ ಅಲ್ಲಿ ಅಷ್ಟು ತಗ್ಗಿ ಬಗ್ಗಿ ಹೋಗ್ಬೇಕಾಗಿಲ್ಲ, ಸ್ಟ್ರೇಟ್ ಆಗಿ ಹೋಗ್ಬೋದು. ಅಂಡ್ ಇಲ್ಲಿ ನೀರು ಅಷ್ಟೊಂದೇನು ಬರೋದಿಲ್ಲ, ನೀರು ಒಸರುತ್ತದೆ ಅಂತ ಹೇಳಿದ್ನಲ್ಲ ಮೇಲೆ ಕೂಡ, ಆ ತರ ಏನು ಆಗೋದಿಲ್ಲ. ಇದು ಕೂಡ ಶಿವನ ಒಂದು ಗುಹೆ. ಶಿವ ಇದೆ, ಕೃಷ್ಣ ಇದೆ. ಇಲ್ಲಿ ಒಂದು ಪುರೋಹಿತರು ಕೂಡ ಒಳಗಿದ್ದಾರೆ, ನಾನು ಅದನ್ನು ತೋರಿಸ್ತೀನಿ ಮುಂದೆ ನಿಮಗೆ. ಹಾಗೆ ಇಲ್ಲಿ ಯಾವುದೇ ರೀತಿ ಚಾರ್ಜ್ ಇಲ್ಲ, ನೀವು ಇಲ್ಲಿ ಹೋಗ್ಬೋದು. ಇಲ್ಲಿ ನೋಡಿ, ಒಂದು ಅಥವಾ ಏನಾದ್ರೂ ಪೂಜೆಯನ್ನ ಮಾಡಿಸ್ಬೋದು, ಕಾಣಿಕೆಯನ್ನು ಕೂಡ ಅರ್ಪಣೆ ಮಾಡ್ಬೋದು. ನಿಮ್ಮ ಏನಾದ್ರೂ ಹೇಳಿಕೆ ಇದ್ರೆ ಹೇಳ್ಕೋಬಹುದು ಇಲ್ಲಿ. ಎಸ್, ಈ ಕೇವ್ಸಿನ ನಂತರ ಸುಮಾರು ನಮಗೆ ಒಂದು ಗಂಟೆ ಆಗಿತ್ತು, ಒಂದು ಒಂದೂವರೆ ಆಗಿತ್ತು. ಸೊ ಆಲ್ರೆಡಿ ನಮಗೆ ಊಟದ ಟೈಮ್ ಅಲ್ವಾ, ಊಟ ಮಾಡಿಕೊಂಡು ನಾವು ಪುನಃ ಮಧ್ಯಾಹ್ನ ಬೇರೆ ಒಂದು ಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಯಾವ ಸ್ಥಳ ಅಂತ ಕೂಡ ನಾನು ಇಲ್ಲಿ ಹೇಳ್ತೇನೆ. ಈ ಕೇವ್ಸ್ ನೋಡಿ, ಇದು ತುಂಬಾ ಒಂದು ಅದ್ಭುತವಾದ ಕೇಸ್. ಈ ಕೇಸನ್ನ ನೋಡಿಕೊಂಡು ನಂತರ ನಾವು ಹೋಗ್ತಾ ಇರುವಂತಹದ್ದು ತಾಲ್ ಬರಾಹಿ ಮಂದಿರ್. ಎಲ್ಲಿದೆ ಅದು ಪುನಃ ಇದೇ ವಿಡಿಯೋದಲ್ಲಿ ತೋರಿಸ್ತೇನೆ. ಊಟದ ನಂತರದಲ್ಲಿ ಈಗ ನಾವು ತಾಲ್ ಬರಾಹಿ ಮಂದಿರ್ ಅಥವಾ ಭೈರವಿ ಮಂದಿರ್ ಅಂತ ಕೂಡ ಹೇಳ್ತೇವೆ. ಅಲ್ಲಿ ಹೋಗುವಾಗ ನಾವು ಲೇಕ್ನಲ್ಲಿ ಹೋಗ್ಬೇಕಾಗ್ತದೆ. ಲೇಕ್ನಲ್ಲಿ ಯಾವ ಲೇಕ್ ಅದು ಅಂತ ಕೇಳಿದ್ರೆ ಫೇವಾ ಲೇಕ್, ಫೇವಾ ಸರೋವರ. ಇದು second largest lake in Nepal. Yes, ಈ ಒಂದು ತಾಲ್ ಬರಾಹಿ ಟೆಂಪಲ್ಗೆ ಹೋಗ್ಲಿಕ್ಕೆ ನಮಗೆ ಇಲ್ಲಿ ಒಂದು ಚಾರ್ಜಸ್ ಒಂದು ನೈಂಟಿ ರುಪೀಸ್ ಇರುತ್ತೆ, ತೊಂಬತ್ತು ರೂಪಾಯಿ ಇಂಡಿಯನ್ ರುಪೀಸ್. ಸೊ ಈ ಲೇಖನ ಬಗ್ಗೆ ಕೂಡ ನಾನು ಹೇಳ್ತೇನೆ. ಫೇವಾ ತಾಲ್ ಅಂತ ಕೂಡ ನೇಪಾಳಿಯಲ್ಲಿ ಹೇಳ್ತಾರೆ. ಸೊ ಈ ಒಂದು ನಮಗೆ ಸೇಫ್ಟಿ ಜಾಕೆಟ್ ಅನ್ನ ಕೊಡ್ತಾರೆ ನೀರಲ್ಲಿ ಹೋಗೋದಲ್ಲ. ಈ ಒಂದು ಲೇಕ್ ಸುಮಾರು ಇದರ ಉದ್ದ ಫೋರ್ ಕಿಲೋಮೀಟರ್ ಇದೆ, ಅಗಲ ಟೂ ಕಿಲೋಮೀಟರ್ ಇದೆ, ಒಂದು ಡೀಪ್ ಒಂದು ಇಪ್ಪತ್ತೆಂಟು ಅಡಿ ಆಳ ಇದೆ, ಆ ಗರಿಷ್ಠ ಸೆವೆಂಟಿ ನೈನ್ ಫೀಟ್ ಆಳ ಇದೆಯಂತೆ ಇಲ್ಲಿ ಸ್ನೇಹಿತರೆ. ಹಂಗೆ ಇಲ್ಲಿ ಒಂದು ನೀರು ಫ್ರೀಸ್ ಆಗೋದಿಲ್ಲ, ಸುತ್ತಲೂ ನೀರೆಲ್ಲ, ಮಧ್ಯದಲ್ಲಿ ಕಾಲ ಭೈರವಿ ಅಂದ್ರೆ ತಾಲ್ ಬರಾಹಿ ಟೆಂಪಲ್ ಇದೆ. ಇದು ಒಂದು ದ್ವೀಪದಲ್ಲಿ ಇರುವಂತ ಒಂದು ತಾಲ್ ಬರಾಹಿ ದೇವಸ್ಥಾನ. ಈಗ ನಾವು ಹೋಗೋಣ ಬನ್ನಿ. ಇದ್ರಲ್ಲಿ ಒಂದು ಐದರಿಂದ ಏಳು ಜನ ಹೋಗ್ಬೋದು. ಒಮ್ಮೊಮ್ಮೆ ಏಳು ಜನ ಕರ್ಕೊಂಡು ಹೋಗ್ತಾರೆ ಅಥವಾ ಐದು ಜನ ಮಾತ್ರ ಕರ್ಕೊಂಡು ಹೋಗ್ತಾರೆ. ಫೇವಾ ತಾಲ್ ಅಂತ ನೇಪಾಳಿಯಲ್ಲಿ ಹೇಳ್ತಾರೆ. ಹಿಂದೆ ಇದನ್ನ ಬೈದಂ ತಾಲ್ ಅಂತ ಹೇಳ್ತಿದ್ರು. ಇದು ಪೊಖರಾ ಕಣಿವೆಯ ದಕ್ಷಿಣದಲ್ಲಿ ಇದೆ. ಸೊ ಪೊಖರಾ ನಗರ ಮತ್ತು ಸಾರಂಗ ಕೋಟ್, ಕಾಸ್ಮಿ ಕೋಟನ ಕೆಲವು ಭಾಗಗಳನ್ನು ಕೂಡ ಇದು ಒಳಗೊಂಡಿದೆ ಅಂತೆ. ಇದು ನೇಪಾಳದ ಎರಡನೇ ಅತಿ ದೊಡ್ಡ ಸರೋವರ. ನೇಪಾಳದ ಜಲ ಮೂಲಗಳಿಗೆ ಹೋಲಿಸಿದ್ರೆ ಇದು ಆ ರಾರಾ ಸರೋವರ ಮತ್ತು ಗಂಡಕಿ ಪ್ರಾಂತ್ಯಕ್ಕಿಂತ ದೊಡ್ಡದಾಗಿದೆ ಅಂತೆ. ಇದು ನೇಪಾಳದಲ್ಲಿ ಫೇಮಸ್ ಆಗಿರುವ ಒಂದು ಲೇಕ್. ಹೆಚ್ಚು ಜನ ಕೂಡ ಇಲ್ಲಿ ಭೇಟಿ ಕೊಡ್ತಾರಂತೆ ಈ ಒಂದು ಸರೋವರಕ್ಕೆ. ಸೊ ಒಂದು ಖುಷಿಯ ಒಂದು ಜಾಗ ಅಲ್ವಾ, ಹಾಗಾಗಿ ಬರ್ಲಿಕ್ಕೂ ಸಾಕು. ಎಸ್, ದೇವಸ್ಥಾನಕ್ಕೆ ಒಂದು ಕೈ ಮುಗಿದು ಈಚೆ ಬಂದಾಗ ಎಲ್ಲಿ ಜೈ ದುರ್ಗಾ ಮಾತಾ. ಎಸ್, ಇದು ಕೂಡ ತುಂಬಾ ಒಂದು ಹಳೆಯ ದೇವಸ್ಥಾನ ಸ್ನೇಹಿತರೆ. ಅಂಡ್ ಇಲ್ಲಿ ಒಂದು ಆ, ನೇಪಾಳಿ ಹಿಂದೂಗಳು ತುಂಬಾ ಭೇಟಿ ಕೊಡ್ತಾರಂತೆ. ಯಾಕಂದ್ರೆ ಇಲ್ಲಿ ಒಂದು ದ್ವೀಪ ಅಲ್ಲ ನೋಡಿ, ಸುತ್ತಮುತ್ತಲು ನದಿ, ಸುತ್ತಲೂ ನದಿ, ಮಧ್ಯೆ ದೇವಸ್ಥಾನ. ಪ್ರಕೃತಿ ಎಷ್ಟು ಚೆನ್ನಾಗಿದೆ ಅಲ್ವಾ ಸ್ನೇಹಿತರೆ. ಎಸ್, ಈಗ ನಮ್ಮ ಎಲ್ಲ ಲೇಡೀಸ್ಗಳಿಗೆ ಒಂದು ಫೋಟೋವನ್ನ ತೆಕ್ಕೊಂಡಾಗ ಪುನಃ ನಾವು ಆಚೆ ಹೋಗ್ಬೇಕು. ಚಿಕ್ಕ ಬುಕ್ಕು ಚಿಕ್ಕ ಬುಕ್ಕು ರೈಲು. ಖುಷಿ ಎಲ್ಲಿ ಕೂಡ ನಾವು ಪಡ್ಕೋಬಹುದು ಸ್ನೇಹಿತರೆ. ಬಟ್ ನಾವೇ ಹುಡ್ಕೋಬೇಕು, ನಾವೇ ಪಡ್ಕೋಬೇಕು. ನಮಗೆ ಯಾರು ಕೊಡಲ್ಲ, ಖುಷಿಯನ್ನ ಯಾರು ಕೊಡಲ್ಲ ಸ್ನೇಹಿತರೆ, ನಾವೇ ಕಳಿಸ್ಕೋಬೇಕು. ಏನಂತೀರಾ? ಎಸ್, ನಿಮ್ಮ ಅಭಿಪ್ರಾಯ ತಿಳಿಸಿ. ಈಗ ನಾವು ಪುನಃ ಆಚೆ ಹೋಗ್ಬೇಕಲ್ಲ, ಈ ಒಂದು ಪರ್ವತ ಶ್ರೇಣಿಗಳನ್ನ ನೋಡ್ತಾ ಹೋಗುವ ಸ್ನೇಹಿತರೆ. ಈ ಒಂದು ಆ, ತಾಲ್ ಬರಾಹಿ ದೇವಾಲಯವು ಸರೋವರವು ಒಂದು ದ್ವೀಪ ಅಂತ ನೋಡಿದ್ವಿ. ಇದು ಹ್ಮ್, ಅನ್ನಪೂರ್ಣ ಶ್ರೇಣಿಯ ಸರೋವರದಿಂದ ಕೇವಲ ಇಪ್ಪತ್ತೆಂಟು ಕಿಲೋಮೀಟರ್ ದೂರದಲ್ಲಿ ಇದೆ. ಆ ಒಂದು ಬೆಟ್ಟ ಗುಡ್ಡಗಳನ್ನು ಕೂಡ ನಾವು ಕಾಣ್ತೀವಿ ನೋಡಿ. ಅನ್ನಪೂರ್ಣ ಮೋಸ್ಟ್ಲಿ ಆ ಒಂದು ದೇವಸ್ಥಾನ ಇರ್ಬೋದು. ನಾವು ಬೆಟ್ಟದ ತುದಿಯಲ್ಲಿ ನಿಮಗೆ ತೋರಿಸಿದೆ ಇದನ್ನ, ಅನ್ನಪೂರ್ಣೇಶ್ವರಿ ದೇವಸ್ಥಾನ. ಸೊ ಇದೆಲ್ಲ ಆದ್ಮೇಲೆ ನಾವು ಹೊರಗೆ ಬಂದ ಮೇಲೆ ಅಲ್ಲಲ್ಲಿ ಕಾಫಿ ಟೀ ಇಟ್ಕೊಂಡು ಮ- ಮಾರಾಟ ಮಾಡ್ತಾರೆ. ಒಂದು ಕಾಸ್ಟ್ ಒಂದು ಟ್ವೆಂಟಿ ರುಪೀಸ್, ಇಂಡಿಯನ್ ಟ್ವೆಂಟಿ rupees ಸ್ನೇಹಿತರೆ.
ಇಂಡಿಯನ್.
ಇದೇನು ಹೆಚ್ಚು ವ್ಯತ್ಯಾಸವೇನೂ ಇಲ್ಲ. ಆ, ನೇಪಾಳಿ ಫಾರ್ಟಿ ರುಪೀಸ್ ಹೇಳ್ತಾರೆ. ಸೊ ಇಲ್ಲಿ ಒಂದು ಆ, ಪೋಖ್ರಾದ ಶಾಪಿಂಗ್ ಕೊನೆಯದಾಗಿ ನಿಮ್ಗೆ ತೋರಿಸ್ತೀನಿ ಬನ್ನಿ. ಇಲ್ಲಿ ಫಾರಿನರ್ಸ್ ತುಂಬಾ ಇರ್ತಾರೆ ಸ್ನೇಹಿತರೆ. ಅಂಡ್ ಇಲ್ಲಿ ಐಟಮ್ಗಳು ಕೂಡ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇಲ್ಲಿ ಸಿಕ್ತ ಸಿಕ್ಕದ್ದು ಆಮ್, ಕಠ್ಮಂಡುದಲ್ಲಿ ಸಿಗತ್ತೆ ಅಂತಿಲ್ಲ. ಇಲ್ಲಿ ನಿಮಗೆ ಬೇಕು ಅಂತ ತಗೊಬೇಕು ಅಂತಿದ್ರೆ ದಯವಿಟ್ಟು
ಇಲ್ಲೇ ತಗೋಬಿಡಿ, ಯಾಕೆಂದ್ರೆ ಮುಂದೆ ಕಠ್ಮಂಡುದಲ್ಲಿ ತಗೋಬೇಕು ಅಂತಿದ್ರೆ ಈ ತರ ಸಿಗಲ್ಲ. ಸೊ ನಾನು ಕೂಡ ಒಂದು ಒಳ್ಳೆ ಟಾಪ್ ತಗೊಂಡೆ.
ಹಾಗೆ ನನ್ನ ಶಾಪಿಂಗ್ ಅನ್ನ ಮತ್ತೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೇನೆ. ಮತ್ತೆ ಇಲ್ಲಿ ಸಿಗುವಂತದ್ದು ಕಠ್ಮಂಡುದಲ್ಲಿ ಸಿಗ್ತದೆ ಅಂತ ತಿಳ್ಕೊಬೇಡಿ, ಅಲ್ಲಿ ಸಿಗೋದಿಲ್ಲ.
ಇದರ
ನಂತರದಲ್ಲಿ ಇಲ್ಲಿ ಒಂದು ಚಾಟ್ ಐಟಮ್ ಅನ್ನ ನೋಡಿದ್ವಿ, ಹೇಗೆ ಇರ್ತದೆ ಏನು ಅಂತೇಳಿ. ನನ್ನ ಫ್ರೆಂಡ್ ರೂಮ್ಮೇಟ್ ಅಮೃತ ರಾವ್ ಜೊತೆ ನಾವೆಲ್ಲ ಹೋಗಿದ್ವಲ್ಲ, ಒಟ್ಟಿಗೆ ತಿಂದ್ವಿ, ತುಂಬಾ ಚೆನ್ನಾಗಿದೆ. ಕೊನೆಯದಾಗಿ ಬುದ್ಧನನ್ನ ಮತ್ತೊಮ್ಮೆ ಸ್ಮರಣೆ ಮಾಡ್ತಾ ಮುಗಿಸಿ ಹೊರಗೆ ಬಂದಾಗ ಒಂಬತ್ತು ಗಂಟೆ.
ಸೊ ನಮ್ಮ ಶಾಪಿಂಗ್ ಎಲ್ಲ
ಸೊ ರೂಮಿಗೆ ಬಂದಾಗ ಊಟ ರೆಡಿ ಇತ್ತು. ನಮ್ಮ ಆ, ಊಟದಲ್ಲಿ ಪತ್ರೋಡೆ, ದಾಲ್, ಪಲ್ಯ, ಆ, ವೈಟ್ ರೈಸ್, ಕುಡಿಯಲು ಹಾಲು ಎಲ್ಲವೂ ಇತ್ತು. ಸೊ ಇದೆಲ್ಲ ಮುಗಿಸಿ ನಾವು ನಾಳೆ ಬೆಳಗ್ಗೆ ಏಳು ಗಂಟೆಗೆ ಹೊರಡಬೇಕು. ಎಲ್ಲಿಗೆ? ಜೇಮ್ಸಮ್ಗೆ. ಸೊ ಅಲ್ಲಿ ಏನಿದೆ? ಮುಕ್ತಿನಾಥ್, ಪರಮ ಪವಿತ್ರ ಕ್ಷೇತ್ರ ಮುಕ್ತಿನಾಥ್ಗೆ ಹೋಗ್ಲೇಬೇಕು ಸ್ನೇಹಿತರೆ. ಆ ಒಂದು ವಿಡಿಯೋ ಮಾತ್ರ ಮಿಸ್ ಮಾಡ್ಕೋಬೇಡಿ. ಕೊನೆಯದಾಗಿ ಹೇಳ್ತೀನಿ, ಹೆಪ್ಪಿ ಆಗಿರಿ, ಹೆಲ್ದಿ ಆಗಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ನಮಸ್ಕಾರ.